Nityananda Shri Advaita Gadadhara ಶ್ರೀವಾಸಾದಿ ಗೌರ ಭಕ್ತವೃಂದ. Hare Krishna Hare Krishna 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 Hare Hare, Hare Rama Hare Rama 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 Hare Hare. Hare Krishna Hare Krishna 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 Hare Hare, Hare Rama Hare Rama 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 Hare Hare. Hare Krishna Hare Krishna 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 Hare Hare, Hare Rama Hare Rama Rama Hare Hare. So ಈ ಅಧ್ಯಾಯದ ಹೆಸರು ನಾರದರ ಮತ್ತು ವ್ಯಾಸ ಮಹರ್ಷಿಗಳ ಮಧ್ಯೆ ಸಂಭಾಷಣೆ. ವ್ಯಾಸದೇವರಿಗೆ ನಾರದ ಮುನಿ ಉಪದೇಶ ಮಾಡ್ತಾ ಹಿಂದಿನ ಶ್ಲೋಕ, ಹಿಂದಿನ ಅಧ್ಯಾಯದಲ್ಲಿ ಈ ವ್ಯಾಸದೇವರಿಗೆ ತುಂಬ ಆಸಕ್ತಿ ಮತ್ತು ತುಂಬ ಶ್ರದ್ಧೆಯಿಂದ ಮತ್ತು ನಾರದ ಮುನಿ ಜೀವನ, ಆಧ್ಯಾತ್ಮಿಕ ಜೀವನ ಯಾವ ಥರ ಇತ್ತು, ಹೇಗಿತ್ತು, ಇದೆಲ್ಲ ಅವರ ಸ್ವಂತ ಅನುಭವದಿಂದ ಅವ್ರು ಹೇಳ್ತಾ ಇದ್ದರೆ ಇನ್ನೂ ಕುತೂಹಲ ಜಾಸ್ತಿ ಆಯಿತು ಇವ್ರಿಗೆ, ವ್ಯಾಸ ಮಹರ್ಷಿಗೆ. ಸೊ ನಿಮ್ಮ ಭಕ್ತಿ ವೇದಾಂತಗಳು ಹೋದ್ಮೇಲೆ ಅದೇ ಆ ಭಕ್ತರೆಲ್ಲ, ಶುದ್ಧ ಭಕ್ತರೆಲ್ಲ ನಿಮ್ಮ ಆ ಆಶ್ರಮ ಬಿಟ್ಟು ಹೋದ್ಮೇಲೆ ನೀವು ನಿಮ್ಮ ತಾಯಿ ಸೇವೆ ಮಾಡ್ಕೊಂಡಿದ್ರಲ್ಲ, ಅಲ್ಲಿಂದ ಹೋದ್ಮೇಲೆ ಏನಾಯಿತು, ಅದ್ರ ಮುಂದಿನ ಇದು ಏನು, ಮುಂದಿನ ಜೀವನ ನೀವು ಹೇಗೆ ನಡೆಸಿದ್ರಿ, ನೀವು ಎಷ್ಟು ಬೇಗ ನೀವು ಅವ್ರ ಹತ್ರ ನೀವು ದೀಕ್ಷೆ ತಗೊಂಡು, ಆ ದೀಕ್ಷೆ ತಗೊಂಡು ತದನಂತರ ನೀವು ನಿಮ್ಮ ಜೀವನ ಯಾವ ಥರ ಇತ್ತು, ನೀವು ಹೇಗೆ ಅಭ್ಯಾಸ ಮಾಡಿದ್ರಿ, ಇದನ್ನೆಲ್ಲ ಹೇಳು ಅಂತೇಳಿ ವ್ಯಾಸದೇವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನಾರದರ ಹತ್ರ.
ಕೇಳ್ತಾರೆ.
ಸೊ ಇದನ್ನು ಸೂತ ಮಹರ್ಷಿ ಬಂದು ಇವ್ರಿಗೆ ಹೇಳ್ತಾ ಇದ್ದಾರೆ. ನಮ್ಮ ನೈಮಿಷಾರಣ್ಯದಲ್ಲಿ ಬ್ರಾಹ್ಮಣರಿಗೆ ಇವ್ರಿಗೆ ಹೇಳ್ತಾ ಇದ್ದಾರೆ. ಯಾರಿಗೆ ಅಲ್ಲಿ ಯಾರಪ್ಪ ಅವರು, ನೈಮಿಷಾರಣ್ಯದಲ್ಲಿ ಸೂತ ಮಹರ್ಷಿ ಬಂದು ಆ ಮಹರ್ಷಿಗಳಿಗೆ, ಅವರು ಯಾರು, ಅವ್ರಿಗೆ ಇದು ನಾಯಕರಾಗಿದ್ರಲ್ಲ, ಸೂತ ಮಹರ್ಷಿ ಬರೋಕ್ಕೆ ಬಂದೇ ಅವರು ಇದು ಯಜ್ಞ ಯಾಗಾದಿಗಳು ಮಾಡ್ತಾಯಿದ್ರು. ಅಲ್ಲಿ ಯಜ್ಞ ಯಾಗಾದಿ ಮಾಡೋಣ ಅಂತ ಬಂದಿದ್ದರು. ಆಮೇಲೆ ಸೂತ ಮಹರ್ಷಿ ಬಂದಮೇಲೆ ಇದೆಲ್ಲ ನಾವು ಮಾಡೋದಕ್ಕೆ ನಮಗೆ ಉಪಯೋಗ, ಇದು ನಮಗೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಅದಕ್ಕೆ ನೀವೇನು ಮಾಡ್ತೀರಾ, ಕಲಿಯುಗದಲ್ಲಿ ಮುಂದೆ ಬರೋ ಯುಗದಲ್ಲಿ ಕಲಿಯುಗದಲ್ಲಿ ಜನ ಹೇಗಿರ್ತಾರೆ, ಜನಗಳಿಗೆ ಒಳ್ಳೇದು ಏನು ಮಾಡಬೇಕು, ಇದೆಲ್ಲ ಪ್ರಶ್ನೆಗಳು ಒಂದು 6 ಪ್ರಶ್ನೆಗಳು ಕೇಳ್ತಾರೆ. ಅದು ಯಾರೋ ಸೂತ ಮಹರ್ಷಿ, ಅವ್ರ ಹೆಸರೇನು ಮಾಡ್ತಾ ಬರ್ತಾಯಿಲ್ಲ. ಹಾಂ, ಅಲ್ಲಲ್ಲ, ವೇದವ್ಯಾಸರು ಸುಖಮುನಿಗೆ ಹೇಳೋದು. ಸುಖಮುನಿಗೆ ಹೇಳುವಾಗ ಸೂತ ಗೋಸ್ವಾಮಿ ಅಲ್ಲಿ ಕೂತ್ಕೊಂಡು ಕೇಳ್ಕೊಂಡಿರ್ತಾರೆ. ಅದಕ್ಕೆ ಸೂತ ಗೋಸ್ವಾಮಿ ಬಂದು ಇವ್ರಿಗೆ ಹೇಳ್ತಾರೆ. ನೈಮಿಷಾರಣ್ಯದಲ್ಲಿ ಒಳ್ಳೆ ಹೆಸರು, ಅವ್ರ ಹೆಸರೇ ಬರ್ತಾ ಇಲ್ಲ, ಮುಖ್ಯವಾದ ಹೆಸರು ಅವರು.
ಸಾನಲ್ಲೇ ಸ್ಟಾರ್ಟ್ ಆಗುತ್ತೆ ಅದು.
ಮುಂದ್ಗಡೆ
ಫಸ್ಟಲ್ಲೈತೆ. ವ್ಯಾಸವ್ರ ವ್ಯಾಸ.
ವ್ಯಾಸ ಮಹರ್ಷಿ ಇವ್ರಿಗೆ
ಅವರಲ್ಲ, ಇದು ಹೇಳ್ತಾ
ಅಲ್ಲ ಅಲ್ಲ,
ಸುಖಮುನಿಗೆ ಹೇಳೋದು.
ಇರೋದು.
ಸುಖಮುನಿ ಬಂದು ಪರೀಕ್ಷಿತ್ ಮಹಾರಾಜ್ ಹೇಳೋದು.
ಅದು
ಸುಖಮುನಿ ಪರೀಕ್ಷಿತ್ ಮಹಾರಾಜ್ಗೆ ಹೇಳುವಾಗ ಸೂತ ಗೋಸ್ವಾಮಿ ಕೂತ್ಕೊಂಡಿರ್ತಾರೆ. ಇಲ್ಲಿ ನೈಮಿಷಾರಣ್ಯದಲ್ಲಿ ಸಾವಿರಾರು ಜನ ಇದು ಋಷಿಗಳು ಕೂತ್ಕೊಂಡಿರ್ತಾರೆ.
ಹ್ಮ್. ಅವ್ರ ಋಷಿಗಳು.
ಅವ್ರಿಗೊಬ್ಬರು ನಾಯಕರಿರ್ತಾರೆ, ಆ ನಾಯಕರ ಹೆಸರು ಬರ್ತಾ ಇಲ್ಲ. ಸರಿ, ಅದು ಆಮೇಲೆ ಹೇಳ್ತೀನಿ.
ಹ್ಞೂ ಸರಿ, ಹಂಗೆ ಮಾಡಿ.
ಓಕೆ, ಅದು ಆಮೇಲೆ ಹೇಳ್ತೀನಿ, ಅದನ್ನು ಬರ್ತಾ ಇಲ್ಲ.
ಹಾಂ, ಹಂಗೆ ಮಾಡಿ.
ಈಗ ಸೂತ ಗೋಸ್ವಾಮಿ ಹೇಳ್ತಾ ಇದ್ದಾರೆ, ನಾರದರದ ಜನ್ಮ ಮತ್ತು ಅವರ ಚಟುವಟಿಕೆಗಳು ಇದ್ರ ಬಗ್ಗೆ ಇವರು ಸೂತ ಗೋಸ್ವಾಮಿ ಹೇಳ್ತಾರೆ, ಈ ಬ್ರಾಹ್ಮಣರುಗಳು ಹೇಳ್ತಾ ಇದ್ದಾರೆ.
ಹಾಂ
ವ್ಯಾಸದೇವರು ಸತ್ಯವತಿಗೆ, ಅವರ ಸತ್ಯವತಿ ಅಂತ ಒಂದು ತಾಯಿಗೆ ಅವರು ಜನ್ಮ, ಅವರು ಅವ್ರ ಹತ್ರ ಜನ್ಮ ತೊಗೊಂಡಿರು.
ಹಾಂ
ಸೊ ವ್ಯಾಸದೇವರು ಮತ್ತೆ ತುಂಬ ಕುತೂಹಲವಾಗಿದ್ದಾರೆ ನಾರದರ ಒಂದು ಇದು ಕೇಳೋದಕ್ಕೆ, ಅವ್ರ ಕತೆ ಕೇಳೋದಕ್ಕೆ, ಅವ್ರ ಜೀವನದ ಆಧ್ಯಾತ್ಮಿಕ ಜೀವನದ ಏನೇನು ನಡೆದಿದೆ, ಹೇಗಿತ್ತು, ಅದನ್ನೆಲ್ಲ ಮತ್ತೆ ಮತ್ತೆ ಕೇಳಬೇಕು ಅಂತ ಆಸೆಯಾಗಿದ್ದಾರೆ.
ಹಾಂ ಹಾಂ ಕತೆ ಆಸೆ. ಹ್ಞೂ
ಸೊ ಅದಕ್ಕೆ ಅವ್ರು ಕೇಳ್ತಾರೆ, describe how he was able to have brief audience with the Lord while he was absorbed in the transcendental thought of separation from the Lord and when it was very painful for him. So ಭಗವಂತನ ಹತ್ರ ಅವರು ಬೇರೆ ಆಗುವಾಗ, ಸಪ್ರೇಟ್ ಆಗಿರುವಾಗ ಹೇಗೆ ಅವರು ಇದೆಲ್ಲ ಭಗವಂತನ ಬಗ್ಗೆ ಕೇಳಿದ್ರು?
ಹಾಂ ಹಾಂ
ಇಲ್ಲೆಲ್ಲಿಲ್ಲ. ಹಾಂ, ವ್ಯಾಸ ಮಹರ್ಷಿಗಳು ನಾರದರ ಪರಿಪೂರ್ಣತೆಯ ಬಗ್ಗೆ ಇನ್ನಷ್ಟು ಕುತೂಹಲವುಳ್ಳವರಾಗಿ ಅವರ ಬಗ್ಗೆ ಮತ್ತಷ್ಟು ತಿಳಿಯಲು ಬಯಸಿದ್ದಾರೆ.
ಹಾಂ
ಸೊ ಶಿಷ್ಯರಿಗೆ, ಪ್ರತಿಯೊಬ್ಬ ಶಿಷ್ಯರಿಗೆ ಈ ಒಂದು ಕುತೂಹಲ ಇರಬೇಕು. ಅವರ ಗುರುಗಳ ಜೀವನ ಬಗ್ಗೆ ಹೇಳೋದಕ್ಕೆ ಅವ್ರು ಹೇಳ್ತಾ ಇದ್ರೆ ಇನ್ನೂ ಕುತೂಹಲ, ಇನ್ನೂ ಏನಾಯಿತು, ಇನ್ನೂ ಹೇಳಿ ಹೇಳಿ ಗುರುಗಳೇ, ಹೇಳಿ ಗುರುಗಳೇ ಅಂತ ಕೇಳಬೇಕು.
ಕೇಳಬೇಕು.
ಅವರು ಕುತೂಹಲವಾಗಿ ಅವ್ರು ಕೇಳಬೇಕು, ಇವರು ಕುತೂಹಲವಾಗಿ ಹೇಳಬೇಕು.
ಕೇಳಬೇಕು, ಕುತೂಹಲ ಕೇಳಬೇಕು.
ಸೊ ನಾರದರು ಸ್ವಲ್ಪ ಕಾಲ ಭಗವಂತನ ದರ್ಶನಾನುಗ್ರಹವನ್ನು ಪಡೆಯಲು ಹೇಗೆ ಸಮರ್ಥರಾದರು ಅಂದರೆ, ನಾರದರು ಭಗವಂತನ ಇದು ಆ ದಿವ್ಯವಾದ ಜ್ಞಾನ ಕೇಳೋದಕ್ಕೆ ಹೆಂಗೆ ಅವರು ಸಮರ್ಥರಾದರು, ಅವ್ರಿಗೆ ಹೆಂಗೆ ಈ ಒಂದು ಕ್ವಾಲಿಫಿಕೇಷನ್ ಬಂತು, ಅಷ್ಟರಲ್ಲೇ ಅವರು ಭಗವಂತನಿಂದ ಆಗಲಿದ್ದಕ್ಕಾಗಿ ಹೇಗೆ ಅಲೌಕಿಕ ಚಿಂತನೆಯಲ್ಲಿ ಲೀನವಾದರು.
ಹ್ಞೂ ಸಾಗರು.
ಸೊ ಅಷ್ಟರಲ್ಲೇ ಅವರು ಭಗವಂತನಿಂದ ಆಗಲಿದ್ದಕ್ಕಾಗಿ ಹೇಗೆ ಅಲೌಕಿಕ ಚಿಂತನೆಯಲ್ಲಿ ಲೀನವಾದರು.
ಬಿಟ್ಟೋಗಿದ್ದೆ, ಹ್ಞೂ, ಬಿಟ್ಟೋಗಿ.
ಅಲೌಕಿಕ ಅಂದರೆ ಈ ಭೌತಿಕ ಪ್ರಪಂಚದಿಂದ ಆ ಮಮತೆ, ಆ ಅನುಗ್ರಹ, ಇದು ಏನೋ ಅದ್ರ ಮೇಲೆ ಆಸಕ್ತಿಯಿಂದ ದೂರ ಹೇಗಾದರು ಅಂತ ಕೇಳ್ತಾ ಇದ್ದಾರೆ.
ಹ್ಞೂ. ದೂರದಿಂದ ಹೇಗಾದ್ರು ಅಂತ.
ಭೌತಿಕ ಪ್ರಪಂಚ ಅಲ್ಲ, ಭೌತಿಕ ಪ್ರಪಂಚದಿಂದ ಹೇಗೆ ದೂರ ಆದರು?
ಹಾಂ.
ಸೊ ದೂರ ಆಗಿ ಆ ಭಗವಂತನ ಇದು ಸಂದೇಶ ಕೇಳೋದಕ್ಕೆ ಹೇಗೆ ಹತ್ರ ಹೋದರು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಸೊ ಭಗವಂತನ ಆಗಲುವಿಕ ಅವರಿಗೆ ಅತ್ಯಂತ ನೋವನ್ನು ಉಂಟು ಮಾಡಿದ ಬಗ್ಗೆ ಹೇಗೆ ಎಂಬುದನ್ನು ನಾರದರು ಈ ಅಧ್ಯಾಯದಲ್ಲಿ ವರ್ಣಿಸಿದ್ದಾರೆ. ಸೊ ಭಗವಂತನ ಆಗಲುವಿಕ ಅಂದರೆ while he was absorbed in transcendental thought of separation from the Lord when, so ಭಗವಂತ ನಮಗೆ ದೂರ ಆದರೆ ಹೇಗೆ ನಮಗೆ ಎಷ್ಟು ನೋವಿರುತ್ತೆ, ಸೊ ಅದ್ರ ಬಗ್ಗೆ ಸೂತ ಗೋಸ್ವಾಮಿಗಳು ಬ್ರಾಹ್ಮಣರಿಗೆಲ್ಲ ಹೇಳ್ತಾ ಇದ್ದಾರೆ.
ನೋವಿರ್ತೈತೆ ಅಂತ. ಹ್ಞೂ.
ಸೊ ವ್ಯಾಸ ಮಹರ್ಷಿ ಹೇಳಿದ್ರು, ನೀವು ಈ ಜನ್ಮ ತಿಳಿಯುವುದಕ್ಕೆ ಮೊದಲು ಮಹರ್ಷಿಗಳು ನಿಮಗೆ ವೈಜ್ಞಾನಿಕವಾಗಿ ಅಲೌಕಿಕ ಜ್ಞಾನವನ್ನು ಹೇಳಿಕೊಟ್ಟದರಲ್ಲ, ಈ ಮಹರ್ಷಿಗಳು ಬಿಟ್ಟು ಬಿಲ್ಲೊಟ್ಟ ಬಳಿಕ ತಾವು ಏನು ಮಾಡಿದರು?
ಹ್ಞೂ. ಹಾಂ. ಹಾಂ. ಹ್ಞೂ.
ಅದೇ ಕೇಳ್ತಾ ಇದ್ದಾರೆ. ಈ ಮಹರ್ಷಿಗಳೆಲ್ಲ ಹೋದ್ಮೇಲೆ ನೀವು ವ್ಯಾಸ ಮಹರ್ಷಿ ಹೇಳ್ತಾ ಇದ್ದಾರೆ, ನೀವು ಈ ಜನ್ಮ ತಿಳಿಯುವುದಕ್ಕೆ ಮೊದಲು, ಅಂದರೆ ಈ ಜನ್ಮಕ್ಕೆ ಮೊದಲು, ಈ ನಾರದ ಮಹಾಮುನಿ ಈಗ ಜನ್ಮ, ಈಗ ಭಕ್ತರ ಜನ್ಮ ತಗೊಂಡಿದ್ದಾರೆ, ಶುದ್ಧ ಭಕ್ತರ ಜನ್ಮ.
ಹಾಂ. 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 ಹ್ಞೂ. ಹಾಂ.
ಈ ಜನ್ಮಕ್ಕೆ ಮುಂದೆ ನೀವು
ಏನು ಮಾಡಿದ್ರಿ?
ವೈಜ್ಞಾನಿಕ ಅಲೌಕಿಕ ಜ್ಞಾನವನ್ನು ಹೇಳಿಕೊಟ್ಟಿದ್ರಲ್ಲ ಆ ಮಹರ್ಷಿಗಳು, ನಿಮಗೆ ಇದು ವೇದಾಂತಿಗಳು, ಭಕ್ತಿ ವೇದಾಂತಿಗಳೆಲ್ಲ ನಿಮ್ಗೆ ಉಪದೇಶ ಮಾಡಿದ್ರಲ್ಲ, ಆಧ್ಯಾತ್ಮಿಕ ಜ್ಞಾನ ಬಗ್ಗೆ, ಭಕ್ತಿ ಬಗ್ಗೆ ಎಲ್ಲ ಹೇಳ್ಕೊಟ್ರಲ್ಲ, ಅದು ಹೇಳಿದ ಮೇಲೆ ನೀವೇನು ಮಾಡಿದ್ರಿ?
ಹಾಂ. ಹಾಂ. ಹಾಂ.
ಅವ್ರು ಬಿಟ್ಟೋಗ್ಬಿಟ್ರಲ್ಲ ನಿಮ್ಮನ್ನು, ಆವಾಗ ನೀವೇನು ಮಾಡಿದ್ರಿ?
ಹ್ಞೂ.
ಅಂದರೆ ಒಂದು ಆಧ್ಯಾತ್ಮಿಕ ಗುರು ದೂರ, ಭಕ್ತರು ದೂರ ಆದಮೇಲೆ, ಭಕ್ತರು ದೂರ ಆದಮೇಲೆ ನಿಮ್ಗೆ ಹೆಂಗೆ ಆಧ್ಯಾತ್ಮಿಕ ಚಿಂತನೆ ಬಂತು, ಹೇಗೆ ನೀವು ಭಕ್ತಿ ಮಾಡಿದ್ರಿ?
ಹೋದ್ಮೇಲೆ ಊರಾದ್ಮೇಲೆ ಹಾಂ.
ಮಾಡೋಕ್ಕೆ ಅವಕಾಶ ಇಲ್ವಲ್ಲ, ಆದರೆ ನೀವು ಹೇಗೆ ಮಾಡಿದ್ರಿ ಅಂತ ಕೇಳ್ತಾ ಇದ್ದಾರೆ. ಸೊ ವ್ಯಾಸ ಮಹರ್ಷಿಗಳ ಸ್ವತಃ ನಾರದ ಶಿಷ್ಯರಾಗಿದ್ದಾರೆ. ಆದ್ದರಿಂದ ನಾರದರು ಅವರು ಸದ್ಗುರುಗಳಿಂದ ದೀಕ್ಷೆ ಪಡೆದ ಮೇಲೆ ಏನು ಮಾಡಿದರೆಂದು ತಿಳಿಯಲು ವ್ಯಾಸರು ಕುತೂಹಲಪಟ್ಟಿದ್ದು ಸಹಜವಾಗಿಯೇ ಇದು.
ಹಾಂ.
ಅವರಂತೆಯೇ ಜೀವನದ ಪರಿಪೂರ್ಣ ಸ್ಥಿತಿಯನ್ನು ಹೊಂದಲು ತಾವು ನಾರದರ ಹೆಜ್ಜೆಗಳಲ್ಲಿ ಹೆಜ್ಜೆ ಇಡಲು ವ್ಯಾಸರು ಬಯಸಿದ್ದರು. ಸದ್ಗುರುಗಳಿಂದ ಹೀಗೆ ಕೇಳಿ ತಿಳಿಯುವ ಆಸೆ ಉನ್ನತಿಯ ಪಥದಲ್ಲಿ ಅವಶ್ಯಕವಾದ ಅಂಶವಾಗಿದೆ. ಈ ಪ್ರಕ್ರಿಯೆಯನ್ನು ಪಾರಿಭಾಷಿಕವಾಗಿ ಸದ್ಧರ್ಮ ಪ್ರಚ್ಛ ಅಂತ ಕರೆಯಲಾಗಿದೆ. ಸೊ ಇದನ್ನು ಸದ್ಧರ್ಮ ಪ್ರಚ್ಛ ಅಂತ ಹೇಳ್ತಾರೆ. ಯಾವುದು ಸದ್ಧರ್ಮ ಪ್ರಚ್ಛ ಅಂದರೆ, ಈ ವ್ಯಾಸ ಮಹರ್ಷಿಗಳು ಯಾರು ಇದು ಶಿಷ್ಯರು? ಸ್ವತಃ ನಾರದರ ಶಿಷ್ಯರು.
ಶಿಷ್ಯರು.
ಸೊ ನಾರದರ ಶಿಷ್ಯರು ಆದ್ದರಿಂದ ಅವರು ಸದ್ಗುರುಗಳಿಂದ ದೀಕ್ಷೆ ಪಡೆದ ಮೇಲೆ ಏನು ಮಾಡಿದ್ರು?
ಹಾಂ. ಹಾಂ.
ಅದೇ ಆ ಭಕ್ತಿ ವೇದಾಂತಿಗಳಿಂದ ಆ ದೀಕ್ಷೆ ಪಡೆದ ಮೇಲೆ ಏನು ಮಾಡಿದ್ರು?
ಏನು ಮಾಡಿದ್ರು? ಹಾಂ.
ಸೊ ವ್ಯಾಸ ಮಹರ್ಷಿಗೆ ಕುತೂಹಲವಾಗಿದೆ, ಇನ್ನು ಕೇಳಬೇಕು ಅಂತ
ಕೇಳಕ್ಕೆ ಕೇಳಕ್ಕೆ ಆಸೆ.
ಆಸಕ್ತಿ, ಆಸಕ್ತಿ.
ಹ್ಞೂ.
ಆಸಕ್ತಿ ಜಾಸ್ತಿ ಆಗಿದೆ.
ಹ್ಞೂ.
ಯಾಕಂದರೆ ವ್ಯಾಸ ಮಹರ್ಷಿ ಯಾವ ಥರ ಭಕ್ತಿ ಸೇವೆ ಮಾಡಿದ್ರು ಅದನ್ನೇ ನಾನು ಫಾಲೋ ಮಾಡಬೇಕು ಅಂತ ಇವರಿಗೆ ಒಂದು ಇದು ಬಂದ್ಬಿಡ್ತು, ಒಂದು ಆಸೆ ಬಂದ್ಬಿಡ್ತು, ಒಂದು ಆಸಕ್ತಿ ಬಂದ್ಬಿಡ್ತು.
ಮಾಡಬೇಕು ಅಂತ. ಆಸೆ ಆಸೆ.
ಅವ್ರು ಹೆಂಗೆ ಹೆಜ್ಜೆ ಇಟ್ಟರು, ಹೆಜ್ಜೆ ಹೆಜ್ಜೆಗಳಲ್ಲಿ ಒಂದೊಂದು ಹೆಜ್ಜೆ ಹೇಗಿಟ್ರು, ಅದೇ ಥರ ನಾನು ಬಯಸ್ಬೇಕು, ಅದೇ ಥರ ನಾನು ಅದನ್ನು ಆಚರಣೆ ಮಾಡಬೇಕು ಅಂತ ಇವ್ರಿಗೆ ಬಯಸ್ತಾ ಇದ್ದಾರೆ ಅವರು. ಸೊ ಸದ್ಗುರುವಿನಿಂದ ಹೀಗೆ ಕೇಳಿ ತೀರುವ ಆಸೆ ಉನ್ನತಿಯನ್ನು ಪಥದಲ್ಲಿ ಅವಶ್ಯಕವಾಗಿದೆ. ಇದನ್ನೇನು ಹೇಳ್ತಾರೆ ಅಂದರೆ ಸಧರ್ಮ ಪ್ರಚ್ಛ ಅಂತ ಹೇಳ್ತಾ ಇದ್ದಾರೆ. ಸೊ ಮೂರನೇ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, O son of Brahma, how did you pass your life after initiation and how did you attain this body having quit your old one in due course? ಓ ಮಹರ್ಷಿ, ಕಾಲವು ಭವಿಷ್ಯಕ್ಕೆ ಸೇರಿದಂಥ ಹೆಲೆ ಎಷ್ಟನೇ ಮೂರನೇದು. ಶ್ರೀ ನಾರದ ಮುನಿಗಳು ತಮ್ಮ ಹಿಂದಿನ ಜನ್ಮದಲ್ಲಿ ಕೇವಲ ಒಬ್ಬ ಸಾಮಾನ್ಯ ದಾಸಿಯ ಮಗನಾಗಿದ್ದರು. ಅದರಿಂದ ಅವರು ಹೇಗೆ ಇಷ್ಟು ಸಮರ್ಪಕವಾಗಿ ಶಾಶ್ವತ ಜೀವನದ ಅತ್ಯ ಆನಂದದ ಮತ್ತು ಜ್ಞಾನಮಯವಾದ ಆಧ್ಯಾತ್ಮಿಕ ದೇಹಕ್ಕೆ ರೂಪಾಂತರಗೊಂಡರು ಎಂಬುದು ನಿಜಕ್ಕೂ ಮಹತ್ವವಾಗಿದೆ. ಇವರು ದಾಸಿಪುತ್ರರಾಗಿದ್ದರಲ್ಲ, ನಾರದ ಮುನಿ ಬಂದು ದಾಸಿಪುತ್ರರಾಗಿದ್ದರು.
ಹಾಂ ಹಾಂ ಹಾಂ.
ನೀವು
ದಾಸಿ ಮಗ.
ದಾಸಿಪುತ್ರರಾಗಿ ನಿಮ್ಗೆ ಈ ಇಂಥ ಆಧ್ಯಾತ್ಮಿಕವಾದ ಜೀವನ ಪಡೆಯೋದಕ್ಕೆ ನೀವು ಹೆಂಗೆ ಸಮರ್ಥರಾದ್ರಿ, ನೀವು ನಿಮ್ಗೆ ಹೆಂಗೆ ಈ ಇದು ಬಂತು, ಈ ಕ್ವಾಲಿಫಿಕೇಷನ್ ಹೆಂಗೆ ಬಂತು, ಈ ಅರ್ಹತೆ ಹೇಗೆ ಬಂತು ನಿಮಗೆ, ಸರಿ ಅಥವಾ ಆಮೇಲೆ ಎಂಬುದು ನಿಜಕ್ಕೂ ದೊಡ್ಡ ಇದು ತುಂಬ ಆಶ್ಚರ್ಯವಾದ ಒಂದು ಕಾರಣ, ಇದು ತುಂಬ ಮಹತ್ವವಾದ ಇದು ಅಂತ ಹೇಳ್ತಾ ಇದ್ದಾರೆ.
ಹೆಂಗ್ ಬಂತು ಅಂತ. ಆದರೆ ಹೌದು. ಹ್ಞೂ.
ಆ ದಾಸಿಪುತ್ರರಾಗಿ ಭಕ್ತರಾಗೋದು ತುಂಬ ತುಂಬ ಮಹತ್ವ.
ಕಷ್ಟನೇ ನೋಡಿ.
ಯಾಕಂದರೆ ದಾಸಿಪುತ್ರರು ಹೆಂಗಿರ್ತಾರೆ, ದಾಸಿಗಳಿಗೆ ಯಾವ ಯಾವ ಕಡೆ ಇರ್ತಾರೆ ಅವರು, ಎಲ್ಲಿ ಆಧ್ಯಾತ್ಮಿಕ ಜೀವನ ಇಲ್ವೋ, ಎಲ್ಲಿ ಭಕ್ತಿ ಸೇವೆ ಇಲ್ವೋ, ಎಲ್ಲಿ ಭಕ್ತರಿಲ್ವೋ ಅಲ್ಲೇ ಅವರು ಜೀವನ ಮಾಡೋದು.
ಆ ಕಡೆ ಇಲ್ಲ ಅಲ್ಲಿ ಇರ್ತಾರೆ. ಅಷ್ಟೇ.
ಅವ್ರಿಗೇನು, ಅವ್ರಿಗೆ ತಿನ್ನೋದು, ಮಲ್ಕೊಳ್ಳೋದು, ಮಕ್ಕಳನ್ನ ಮಾಡ್ಕೊಳ್ಳೋದು, ಮತ್ತು ಅವರವರ ಆನಂದನ ಅವ್ರು ಪಡ್ಕೊಳ್ಳೋದು ಅಷ್ಟೇ.
ಅಷ್ಟೇ ಹಾಗೆ.
ಜಾಲಿಯಾಗಿ ಅವರು ಸುಟ್ಕೊಂಡು ಆ ಕಡೆ ಈ ಕಡೆ ಇರ್ತಾರೆ. ಅವ್ರಿಗೆಲ್ಲ ಈ ಆಧ್ಯಾತ್ಮಿಕ ಜೀವನ ಅಷ್ಟೊಂದು ಈ ವಾಸನೆ ಬರೋದಿಲ್ಲ ಅವ್ರಿಗೆ.
ಇದಿಲ್ಲ, ಬರಲ್ಲ.
ಯಾರು ಸಂತರ, ಅವ್ರ ಸಂತರ ಜೊತೆ ಸೇರೋದಿಲ್ಲ ಅವರು. ಆದರೆ ಇವರು ತುಂಬ ಇದು ಮಹತ್ವವಾದದ್ದು. ಒಂದು ದಾಸಿಪುತ್ರರಾಗಿ ನಿನಗೆ ಇಷ್ಟೊಂದು, ನೀನು ದೊಡ್ಡ ಭಕ್ತನಾಗಿದ್ಯಾ, ಇಷ್ಟೊಂದು ಉನ್ನತವಾದ ಒಂದು ಸ್ಥಾನದಲ್ಲಿದೆಯಾ ಭಕ್ತಿನಲ್ಲಿ, ಇದು ತುಂಬ ಮಹತ್ವವಾದದ್ದು ಅಂತ ಹೇಳ್ತಾ ಇದ್ದಾರೆ ಇವರು, ವ್ಯಾಸದೇವರು ಹೇಳ್ತಾರೆ.
ಹ್ಞೂ ಹ್ಞೂ
ಎಲ್ಲರ ಸಮಾಧಾನಕ್ಕಾಗಿ ನಾರದರು ಈ ಸಂಗತಿಯನ್ನು ಪ್ರಕಟಪಡಿಸಬೇಕೆಂದು ವ್ಯಾಸ ಮಹರ್ಷಿಗಳು ಬಯಸಿದರು. ಸೊ ಇದೆಲ್ಲರೂ ತಿಳ್ಕೋಬೇಕು ಅಂತೇಳಿ ವ್ಯಾಸ ಮಹರ್ಷಿ ಕೇಳ್ತಾ ಇದ್ದಾರೆ. ಅವ್ರನ್ನ ಕೇಳ್ತಾರೆ, ಎಲ್ರಿಗೂ ಕೇಳಲಿ.
ಇದು ಕೇಳಿದ್ದು ಕೇಳು, ಎಲ್ಲರೂ ಕೇಳಿ ಹುಮ್ಮಸ್ಸು ಬರ್ತದೆ.
ನಾರದರ ಕತೆ ಬಗ್ಗೆ ಕೇಳಿದ್ರೆ ಏನಾಗುತ್ತೆ, ಅವ್ರಿಗೂ ಒಂದು ಉತ್ಸಾಹ ಬರುತ್ತೆ. ಓ, ನಾವು ನಾರದರ ಥರ ಭಕ್ತಿ ಸೇವೆ ಮಾಡೋಣ, ನಾವು ನಾರದರ ಥರ ಭಕ್ತರ ಜೊತೆ ಸಾಂಗಿತ್ಯ ಮಾಡೋಣ ಅಂತ ಒಂದು ಉತ್ಸಾಹ ಬರುತ್ತೆ ಎಲ್ರಿಗೂ.
ನಾವು ಕತೆ ಕಳೆಯೋಣ, ನಾವು ಮಾಡೋಣ, ಆಧ್ಯಾತ್ಮಿಕ ಲೋಕಕ್ಕೆ ಬರೋಣ.
ಸೊ ನಾಲ್ಕನೇ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ, ಓ ಮಹರ್ಷಿ, ಕಾಲವು ಭವಿಷ್ಯಕ್ಕೆ ಸೇರಿದಂತೆ ಹಳೆಯದೆಲ್ಲವನ್ನು ಅಲಿಸಿ ಹಾಕಬಿಡುತ್ತದೆ.
ಹ್ಞೂ ಹಾಂ
ಇಲ್ಲಿ ಹೇಳ್ತಾ ಇದ್ದಾರೆ, ಹೆಂಗೋ ಕಾಲ ಹೋಗಿ ಟೈಮ್ ಆಗ್ತಾ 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 ಇದು ಕಾಲಾವಕಾಶ ಆಗ್ತಾ ಮುಗಿತಾ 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 ಎಲ್ಲೂ ಈ ಭಕ್ತಿ ಸೇವೆ ಅನ್ನೋದು ಹೊರಟೋಗ್ಬಿಡುತ್ತೆ, ಯಾರಿಗೂ ಜ್ಞಾಪಕ ಇರಲ್ಲ.
ಹೌದೌದು.
ಅವ್ರವ್ರ ಅವ್ರವ್ರ ಜೀವನದಲ್ಲಿ, ಭೌತಿಕ ಪ್ರಪಂಚದಲ್ಲಿ, ಲೌಕಿಕ ಪ್ರಪಂಚದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ.
ಇರಲ್ಲ. ಮುಳುಗ್ತಾರೆ. ಹೌದು,
ಆದರೆ ನೀವೇಗೆ ಅದನ್ನು ಭದ್ರವಾಗಿ ಇಟ್ಕೊಂಡು, ಭದ್ರವಾಗಿ ಜ್ಞಾಪಕ ಇಟ್ಕೊಂಡು ಅದನ್ನೇ ಮತ್ತೆ ನೀವು ಅಭ್ಯಾಸ ಮಾಡ್ತಾ ಇದ್ದೀರಾ.
ಮಾಡ್ತಾರೆ. ಹಾಂ
ಯಾಕಂದರೆ ಬ್ರಹ್ಮದ ಒಂದು ಕಲ್ಪ ಅಂದರೆ ಎಷ್ಟೋ ಇದು ಯುಗಾಂತರಗಳು. ನಾನು ಆಲ್ರೆಡಿ ಭಗವದ್ಗೀತೆಯಲ್ಲಿ ಹೇಳಿದ್ದೀನಲ್ಲ, ಬ್ರಹ್ಮನ ಒಂದು ದಿನ ಅಂದ ಒಂದು ಕಲ್ಪ ಅಂತ ಹೇಳ್ತಾರೆ. ಅದನ್ನು 4 ಯುಗ, ಚತುರ್ಯುಗ, ಇದು I mean ಚತುರ್ಯುಗನ 4 ಯುಗ ಅಂತಾರೆ. ಸತ್ಯ, ತ್ರೇತ, ದ್ವಾಪರ, ಕಲಿಯುಗ. ಈ 4 ಯುಗಗಳು ಸಾವಿರದಲ್ಲಿ ಇದು ಗುಣ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ವರ್ಷಗಳು, ಎಷ್ಟು ಯುಗಗಳು ಬರ್ತೋ ಅಷ್ಟು ಯುಗಗಳು ಅರ್ಧ ದಿನ. ಅದನ್ನು ಡಬಲ್ ಮಾಡಿದ್ರೆ ಒಂದು ಕಲ್ಪ, ಬ್ರಹ್ಮನ ಕಲ್ಪ. ಈ ಥರ ಒಂದು ಕಲ್ಪನೆ ಆಗೋಯ್ತು. ಆದ್ರೂ ನೀವು ಇದನ್ನು ಏನು ಮಾಡಿದ್ದೀರಾ, ಈ ವಿಷಯ ಕಾಲದಿಂದ ಭಗ್ನವಾಗಿದೆ, ತಮ್ಮ ನೆನಪಿನಲ್ಲಿ ಇನ್ನೂ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಷ್ಟು ಎಷ್ಟೋ ಯುಗಾಂತರಗಳಾಗೋಯ್ತು.
ಆಗೋಯ್ತು.
ಯುಗಾಂತರಗಳಾದ್ಮೇಲೂ ನೀವು ಇನ್ನೂ ನೆನಪಲ್ಲಿ ಇಟ್ಕೊಂಡಿದ್ದೀರಾ ನೀವು ಮಾಡಿರೋ ಭಕ್ತಿ ಸೇವನೆ.
ಇಟ್ಟಿದ್ದೀವಿ.
ಯಾಕಂದರೆ ಹಿಂದಿನ ಜನ್ಮದಲ್ಲಿ ಅವರು ದಾಸಿಪುತ್ರರಾಗಿದ್ದರು,
ಮರ್ತೋಗ್ತಾರೆ.
ಅದು
ಈಗ ಅವರು ನಾರದರಾಗಿದ್ದಾರೆ.
ಹಾ.
ಇದು ಆಲ್ಮೋಸ್ಟ್ ಎಷ್ಟೋ ಒಂದು ಕಲ್ಪ ಆಗೋಯ್ತು. ಒಂದು ಕಲ್ಪ ಅಂದರೆ ಒಂದು ಬ್ರಹ್ಮನ ಒಂದು ದಿನ ಅಂದರೆ ಸಾವಿರಾರು ಯುಗಾಂತರಗಳು, ಎಷ್ಟೋ ಯುಗಾಂತರಗಳು ಆಗ ಅದು ಎಲ್ಲ ಮುಗೀತು. ಆದರೂ ನೀವು ಬ್ರಹ್ಮ ಇದು ಜ್ಞಾಪಕ ಇಟ್ಕೊಂಡಿದ್ದೀರಾ, ಜ್ಞಾಪಕ ಹೆಂಗೆ ಇದು ಭಗ್ನ ಆಗಿಲ್ಲ, ಇದು ಏನು ನಾಶ ಆಗಿಲ್ಲ ಇದು ಅಂತ ಕೇಳ್ತಾ ಇದ್ದಾರೆ.
ಜ್ಞಾಪಕ ಇಟ್ಕೊಂಡಿದ್ದೀರ.
ಸೊ ಐಹಿಕ ಶರೀರ ನಾಶ, ಅದಕ್ಕೆ ಐಹಿಕ ಶರೀರ ನಾಶವಾದ ಬಳಿಕವೂ ಆತ್ಮ ನಾಶವಾಗುವುದಿಲ್ಲ. ಹಾಗೆಯೇ ಆಧ್ಯಾತ್ಮಿಕ ಪ್ರಜ್ಞೆ ಕೂಡ ನಾಶವಾಗಲಾರದು. ಶ್ರೀ ನಾರದರು ಹಿಂದಿನ ಕಲ್ಪದಲ್ಲಿ ಐಹಿಕ ಶರೀರವನ್ನು ಪಡೆದಿದ್ದಾಗಲೇ ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಬೆಳೆಸಿಕೊಂಡಿದ್ದರು. ಇಲ್ಲಿ ಹೇಳ್ತಾ ಇದ್ದಾರೆ ಪ್ರಭುಪಾದರು. ಸೊ ಹೆಂಗೆ ಶರೀರ ನಾಶ ಆಗುತ್ತೋ ಆ ಥರ ಭೌತಿಕವಾದ ಜ್ಞಾನ ನಾಶ ಆಗ್ಬಿಡುತ್ತೆ. ಆದರೆ ಆತ್ಮ ಹೇಗೆ ನಾಶ ಆಗಲ್ಲೋ, ಆತ್ಮ ವಿನಾಶ, ಅವಿನಾಶ, ಆತ್ಮ ಅವಿನಾಶ.
ಆಗಲ್ಲ, ವಿಲಾಸ.
ಸೊ ಹೇಗೆ ಆತ್ಮ ನಾಶ ಶಾಶ್ವತ, ಅದೇ ಥರ ನಾವು ಪಡೆದಿದ್ದ ಜ್ಞಾನ, ನಾವು ಇದು ಆಧ್ಯಾತ್ಮಿಕ ಜ್ಞಾನ, ಆ ಶುದ್ಧ ಭಕ್ತಿ, ಆ ಸೇವೆ, ಇದೆಲ್ಲ ಯಾವತ್ತೂ ನಾಶ ಆಗಲ್ಲ.
ಶಾಶ್ವತವಾದದ್ದು ಆಧ್ಯಾತ್ಮಿಕ ಜ್ಞಾನ. ಅಲ್ಲ.
ಅದರಿಂದ ನಾರದರು ಒಂದು ಭೌತಿಕದ ಜನ್ಮ ತಗೊಳ್ಳುವಾಗಲೇ ಅವ್ರಿಗೆ ಆಧ್ಯಾತ್ಮಿಕ ಇದು ಜ್ಞಾನನೂ ಬಂದ್ಬಿಡ್ತು ಅವ್ರಿಗೆ. ಅದ್ರ ಜೊತೆಲೇ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಬಂದ್ಬಿಟ್ರು, ಬೆಳೆಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಬೆಳೆಸ್ಕೊಂಡ್ರಂತೆ. ಭೌತಿಕ ಪ್ರಪಂಚದಲ್ಲಿ ಜನ್ಮ ತಗೊಂಡ್ರೇನು ಈ ಭಕ್ತಿ ಸೇವೆ ಅನ್ನೋದನ್ನ ಅವ್ರು ಅಭ್ಯಾಸ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಐಹಿಕ ದೇಹದ ಪ್ರಜ್ಞೆ ಎಂದರೆ ಐಹಿಕ ದೇಹವೆಂಬ ಮಾಧ್ಯಮದ ಮೂಲಕ ಪ್ರಕಟಪಡಿಸಿದ ಆಧ್ಯಾತ್ಮಿಕ ಪ್ರಜ್ಞೆ ಎಂದೇ ಅರ್ಥ. ಸೊ ಈ ಪ್ರಜ್ಞೆ ಅಧಮ, ವಿನಾಶಕ ಮತ್ತು ವಿಕೃತವಾದದ್ದು. ಮನಸ್ಸು ಮತ್ತು ಪ್ರಜ್ಞೆಯ ಆಧ್ಯಾತ್ಮಿಕ ನೆಲೆಗೆ ಏರಿದಾಗ ಅವು ಆತ್ಮದಂತೆಯೇ ನಾಶವನ್ನು ಹೊಂದುವುದಿಲ್ಲ. ಅದೇ ಹೇಳ್ತಾ ಇದ್ದಾರೆ, ಭೌತಿಕ ಜ್ಞಾನಕ್ಕೆ ಆಧ್ಯಾತ್ಮಿಕ ಜ್ಞಾನಕ್ಕೆ ಡಿಫ್ರೆನ್ಸು, ವ್ಯತ್ಯಾಸ ಹೇಳ್ತಾ ಇದ್ದಾರೆ. ಭೌತಿಕ ಜ್ಞಾನ ಈ ಶರೀರ ಹೋಗಿದ ತಕ್ಷಣ ಅದು ಹೊರಟೋಗ್ಬಿಡುತ್ತೆ. ಅದೇ ನಾವು ಆಧ್ಯಾತ್ಮಿಕ ಜ್ಞಾನ ಈ ಭೌತಿಕ ಶರೀರದಲ್ಲಿ ನಾವು ಇದ್ರೇನು ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ಆ ಆಧ್ಯಾತ್ಮಿಕ ಜ್ಞಾನ ಏನು ಪಡೆದಿದ್ದೀರೋ ಅದು ನಮಗೆ ನಾಶ ಆಗಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳ್ತಾರೆ, ನೇಹಾಭಿಕ್ರಮನಾಶೋಸ್ತಿ ಪ್ರದ್ಯವಾಯುಂ ನ ವಿದ್ಯತೆ ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ತ್ರಾಯತೋ ಮಹದೋಭಯತ್. ನೀನು ಮಾಡಿರೋ ಭಕ್ತಿ ಸೇವೆ ಯಾವತ್ತೂ ನಷ್ಟ ಆಗಲ್ಲ, ಕಡಿಮೆನೂ ಆಗಲ್ಲ. ನೀನು ಎಲ್ಲಿಂದ ನೀನು ಅದನ್ನು ರಹಿತ ಮಾಡಿದ್ಯೋ ಅಲ್ಲಿಂದ ಅದು ಮತ್ತೆ ಶುರು ಆಗುತ್ತೆ ಭಕ್ತಿ ಸೇವೆ. ಅದು ನಿನ್ಗೆ ಯಾವಾಗೂ ಲಾಸ್ ಆಗಲ್ಲ, ನೀನು ಮರ್ತೋಗೋದಿಲ್ಲ ಅದನ್ನು ಅಂತ ಹೇಳ್ತಾ ಇದ್ದಾರೆ ಕೃಷ್ಣ ಇದರಲ್ಲಿ.
5ನೇ ಶ್ಲೋಕದಲ್ಲಿ ನಾರದ ಹೇಳ್ತಾ ಇದ್ದಾರೆ, ನನಗೆ ವೈಜ್ಞಾನಿಕವಾದ ಅಲೌಕಿಕ ಜ್ಞಾನವನ್ನು ನೀಡಿದ ಆ ಮಹರ್ಷಿಗಳು ಬೇರೆ ಪ್ರದೇಶಕ್ಕೆ ಹೊರಟು ಹೋದರು. ಹಾಗಾಗಿ ಈ ರೀತಿ ಕಾಲ ಕಳೆಯಬೇಕಾಗಿತ್ತು. ಸೊ ನನಗೆ ಉಪದೇಶ ಮಾಡಿದ್ರ, ನನಗೆ ದೀಕ್ಷೆ ಕೊಟ್ಟರಲ್ಲ ಗುರುಗಳು, ಅವರೆಲ್ಲ ಬೇರೆ ಕಡೆ ಹೊರಟೋಗ್ಬಿಟ್ರು.
ಬೇರೆ ನಾನೀಗ
ಸೊ ನಾನು ಈ ರೀತಿ ನನ್ನ ಕಾಲ ಕಳೀಬೇಕಾಗಿ ಬಂತು ಅಂತ ಹೇಳ್ತಾ ಇದ್ದಾರೆ. ಸೊ ನಾರದರು ಅವರ ಹಿಂದಿನ ಜನ್ಮದಲ್ಲಿ ಮಹರ್ಷಿಗಳ ಕೃಪೆಯಿಂದ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದುಕೊಂಡಾಗ ಅವರು ಕೇವಲ 5 ವರ್ಷ ಹುಡುಗನಾಗಿದ್ದರು. 5 ವರ್ಷ ಹುಡುಗರು ಇವಾಗ ಯಾರನ್ನ ಬರ್ತಾರಾ?
5 ವರ್ಷ ಹುಡುಗ.
ಯಾರೋ ತುಂಬ ರೇರು, ಯಾರು ಬರೋದಿಲ್ಲ. ಎಲ್ಲ ಆಟ ಆಡೋಕೆ ಹೋಗ್ತಾರೆ, ಇಲ್ಲ ಏನೋ ಒಂದ್ರಲ್ಲಿ, ಇಲ್ಲ ತಿನ್ನೋ ಪದಾರ್ಥ ಮೇಲೆ ಅವ್ರಿಗೆ ಇದು ಮೋಹ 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 ಇರುತ್ತೆ, ಆಟ ಆಡೋದ್ಮೇಲೆ ಮೋಹ ಇರುತ್ತೆ.
ಯಾರು? ಆಸೆ.
ಬೇರೆ ಹುಡುಗರು ಏನು ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಆಟ ಆಡೋಣ, ಈ ಥರ ಜ್ಞಾಪಕ ಇರುತ್ತೆ. ಆದರೆ 5 ವರ್ಷಗಳಿರುವಾಗೆ ಅವ್ರು ಈ ಜ್ಞಾನ ಪಡ್ಕೊಂಡ್ರು.
ಒಬ್ಬರು
ಆಧ್ಯಾತ್ಮಿಕ ಜ್ಞಾನನ ಮಹರ್ಷಿಗಳ ಕೃಪೆಯಿಂದ ಆಧ್ಯಾತ್ಮಿಕ ಜ್ಞಾನ ಪಡ್ಕೊಂಡ್ರು ಅವರು. ಅವರ ಬದುಕಿನಲ್ಲಿ ಸ್ಪಷ್ಟವಾದ ಬದಲಾವಣೆ ಆಯಿತು.
ಆಯಿತು.
ಸೊ ಆ ಮಹರ್ಷಿಗಳ ಜೊತೆ ಸಾಂಗತ್ಯ ಮಾಡಿದ ತಕ್ಷಣ ಅವ್ರಿಗೆ ಒಂದು ಬದಲಾವಣೆ ಆಯಿತು.
ಆಯಿತು.
ಸೊ ಸದ್ಗುರುಗಳಿಂದ ದೀಕ್ಷೆ ಪಡೆದ ಬಳಿಕ ಜೀವನದಲ್ಲಿ ಆಗುವ ಬದಲಾವಣೆಯು ಎದ್ದು ಕಾಣುವ ಒಂದು ಸ್ಪಷ್ಟ ಕುರುಹಾಗಿದೆ. ಸೊ ಸದ್ಗುರುಗಳಿಂದ ದೀಕ್ಷೆ ಪಡೆದ ಬಳಿಕ ಜೀವನದಲ್ಲಿ ಆಗುವ ಬದಲಾವಣೆ ಎದ್ದು ಕಾಣುವ ಒಂದು ಸ್ಪಷ್ಟ ಕುರುಹಾಗಿದೆ. ಅದೇ ದೀಕ್ಷೆ ಬಗ್ಗೆ ಹೇಳ್ತಾವ್ರೆ.
ಬಗ್ಗೆ
ದೀಕ್ಷೆ ತಗೊಂಡ ತಕ್ಷಣ ಶಿಷ್ಯನಿಗೆ ಎಲ್ಲಿಂದ ಬದಲಾವಣೆ ಬರುತ್ತಂತೆ, ಬೇರೆ ಬದಲಾವಣೆ ಬರುತ್ತೆ. ಯಾಕಂದರೆ ಆ ಗುರುವಿನ ಕರುಣೆ ಕೃಪೆ
ಅವ್ರ ಮೇಲೆ ಬಿಟ್ಬಿಡ್ತಾರೆ.
ನಮ್ಮೇಲೆ ಬೀಳುತ್ತೆ.
ಅವ್ರ ಮೇಲೆ ಬಿದ್ದ ಮೇಲೆ ಏನಾಗುತ್ತೆ, ಚೇಂಜ್ ಆಗುತ್ತೆ, ಅವ್ರಿಗೆ ಜ್ಞಾನ ಚೇಂಜ್ ಆಗಿಬಿಡುತ್ತೆ.
ಚೇಂಜ್ ಆಗುತ್ತೆ. ಭೌತಿಕ ಲೋಕ ಎಲ್ಲ ಬೇಡ ಅಂತ.
ಬೇಡ ಅಂತ ಒಂದು ಅದೊಂದು ವೈರಾಗ್ಯ.
ಬೇಡ ಅಂತ ಇಲ್ಲ, ವೈರಾಗ್ಯ.
ಹೌದು, ಅದೇ ಕರೆಕ್ಟು. ಭೌತಿಕ ಜ್ಞಾನ ಬೇಡ, ಅದರ
ಬೇಡ.
ಆಧ್ಯಾತ್ಮಿಕ ಲೋಕಕ್ಕೆ ಬರಲಿ ಅಂತ.
ಮೇಲೆ ರುಚಿ ಹೊಟ್ಟೋಗ್ಬಿಡುತ್ತೆ, ಆಧ್ಯಾತ್ಮಿಕ ಮೇಲೆ ರುಚಿ ಬಂದ್ಬಿಡುತ್ತೆ.
ರುಚಿ ಬಂತು.
ಯಾಕಂದರೆ ಆ ಗುರುಗಳಿಗೆ ಏನಿದೆಯೋ ಜ್ಞಾನ, ಆ ಜ್ಞಾನ ಇವ್ರಿಗೂ ಇದು ವೈಬ್ರೇಷನ್ ಬಂದ್ಬಿಡುತ್ತೆ ಅವ್ರಿಗೆ.
ಆ ಇಂಟ್ರೆಸ್ಟ್ ಇದಕ್ಕೆ ಬರುತ್ತೆ.
ಅದನ್ನೇ ಹೇಳ್ತಾ ಇದ್ದಾರೆ. ಅಂದರೆ ದೀಕ್ಷೆ ಪಡೆದ್ರೆ ಅಷ್ಟು ಮಹತ್ವ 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 ನಾವು ನೋಡ್ಬೋದು ಅಂತ, ನಾವು ಇದು ಅನುಭವ ಪಡ್ಬೋದು.
ಕೊಡ್ರೆ ಐತೆ ಅಂತ
ಹೌದು.
ಅದಕ್ಕೆ ದೀಕ್ಷೆ ತಗೊಳ್ಳಿ ಅಂತ ಹೇಳ್ತಾರೆ ಅದು ಪ್ರಭುಪಾದರು.
ಹೇಳ್ತಾ ಇರೋದು.
ದೀಕ್ಷೆ ತಗೊಂಡ್ರೆ ಆ ಗುರುವಿನ, ಸದ್ಗುರುವಿನ ಆ ಒಂದು ಆಧ್ಯಾತ್ಮಿಕ ಜ್ಞಾನ, ಅವರ ಶುದ್ಧ ಭಕ್ತಿ ಎಲ್ಲ ನಮ್ಮ ಮೇಲೆ ನಮ್ಮ ಇದಕ್ಕೆ ಬೀಳುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬೀಳ್ತೈತೆ ಅಂತ ಅವ್ರು ಹೇಳ್ತಾ
ನಮಗೆ ಬಿದ್ದರೆ ಅದನ್ನು ನಾವು ನಮ್ಮ ಇದ್ರಲ್ಲಿ ನಮ್ಮ ಚೇಂಜಸ್ ನೋಡ್ಬೋದು. ಖಂಡಿತ ಇದು ಬದಲಾವಣೆ ನೋಡ್ಬೋದು,
ಆಧ್ಯಾತ್ಮಿಕ.
ಬದಲಾವಣೆ
ಪರಿವರ್ತನೆ ನೋಡ್ಬೋದು, ಬದಲಾವಣೆ ನೋಡ್ಬೋದು. ಸೊ ಭಕ್ತರ ನಿಜವಾದ ಸಹಚರ್ಯ ಆಧ್ಯಾತ್ಮಿಕ ಸಾಕ್ಷಾತ್ಕಾರಕ್ಕಾಗಿ ಬದುಕಿನಲ್ಲಿ ಶೀಘ್ರ ಬದಲಾವಣೆಯನ್ನು ತರುತ್ತದೆ.
ತರುತ್ತದೆ.
ಆತ್ಮ ಸಾಕ್ಷಾತ್ಕಾರ ಆಗುತ್ತೆ ನಮಗೆ. ನಾನು ಯಾರು, ಭಗವಂತ ಯಾರು, ನಾನು ಎಲ್ಲಿಂದ ಬಂದಿದೆ, ಭಗವಂತನಿಗೆ ನಾನು ಏನು ಸೇವೆ ಯಾಕೆ ನಾನು ಭಕ್ತಿ ಮಾಡಬೇಕು, ಇದೆಲ್ಲ ಒಂದು ಅನುಭವ ಬರುತ್ತೆ ಅವ್ರಿಗೆ, ಅದೆಲ್ಲ ಒಂದು ಜ್ಞಾನ ಬರುತ್ತೆ.
ಅದೇ.
ಸೊ ಶ್ರೀ ನಾರದರ ಹಿಂದಿನ ಜನ್ಮದಲ್ಲಿ ಈ ಬದಲಾವಣೆ ಹೇಗಾಯಿತೆಂಬುದನ್ನು ಈ ಅಧ್ಯಾಯದಲ್ಲಿ ಅನುಕ್ರಮವಾಗಿ ವರ್ಣಿಸಲಾಗಿದೆ. ಈ ಅಧ್ಯಾಯದ ಮೇನ್ ಕಾನ್ಸೆಪ್ಟ್ ಏನಂದರೆ, ನಾರದ ಮುನಿಗಳ ಭಕ್ತಿ ಸೇವೆ ಹೇಗೆ ಮಾಡಿದ್ರು, ಹೇಗೆ ಅವ್ರಿಗೆ ಬದಲಾವಣೆ ಆಯಿತು, ಆ ದೀಕ್ಷೆ ತಗೊಂಡ್ಮೇಲೆ ಅವ್ರು ಏನು ಅವರ ಜೀವನ ಹೇಗಿತ್ತು, ಹೇಗೆ ಬದಲಾವಣೆ ಬಂತು, ಹೇಗೆ ಇವ್ರ ಭಕ್ತಿ ಸೇವೆ ಇನ್ನೂ ಮುಂದುವರಿತು, ಇದರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ.
ಎಲ್ಲ ಎಲ್ಲ ಇದು.
ಇದು 5 ವರ್ಷದಲ್ಲೇ ಬಂದ್ಬಿಡ್ತು.
ಚಿಕ್ಕ ವಯಸ್ಸಲ್ಲೇ ಬಂದರು ಅಂತ.
ಅದಾದ್ಮೇಲೆ ಏನಾಯಿತು ಅಂತ, ಮುಂದೆ ಹಿಂದೆ ಏನಿದ್ರು, ಮುಂದೆ ಅವ್ರದ್ದು ಆಧ್ಯಾತ್ಮಿಕ ಜ್ಞಾನ ಪಡೆದ ಮೇಲೆ ಏನಾಯಿತು ಅಂತ ಹೇಳ್ತಾ ಇದ್ದಾರೆ.
ಓ.
ಸೊ ನನ್ನ ತಾಯಿಗೆ ನಾನೊಬ್ಬನೇ ಮಗ.
ನನ್ನ ತಾಯಿಯೇ ಸಾಮಾನ್ಯ ಹೆಂಗಸು ಮಾತ್ರವಲ್ಲ, ದಾಸಿ ಕೂಡ ಆಗಿದ್ದಳು. ನಾನು ಅವಳ ಏಕಮಾತ್ರ ಸಂತತಿಯಾಗಿದ್ದರಿಂದ ಅವಳೇ ರಕ್ಷಣೆಗೆ ಬೇರೆ ಯಾರೂ ಇರಲಿಲ್ಲ. ಅವಳು ವಾತ್ಸಲ್ಯದ ಕಟ್ಟಿನಿಂದ ನನ್ನನ್ನು ಕಟ್ಟಿ ಹಾಕಿದ್ದಳು. ನಾನು ನಮ್ಗೆ ಹೇಳ್ತಾ ಇರೋದು, ನನಗೊಬ್ಬನೇ ಮಗ, ನನಗೊಬ್ಬನೇ ಮಗ, ಒಬ್ಬಳೇ ಮಗಳು, ಒಬ್ಬನೇ ಮಗ, ಒಬ್ಬನೇ ಮಗಳು ಅಂತ ನಾವೇನು ಮಾಡ್ತೀರಿ, ಅವ್ರ ಮೇಲೆ ತುಂಬ ನಾವು ಆಸೆ ಆಕಾಂಕ್ಷೆಗಳೆಲ್ಲ ಬೆಳೆಸ್ಕೊಂಡಿರ್ತೀವಿ.
ಅದೇ.
ಆ ಥರ ನಾನು ಹೇಳ್ತಾ ಇದ್ದಾರೆ, ನನ್ನ ತಾಯಿಗೆ ನಾನು ಒಬ್ಬನೇ ಮಗ, ಒಬ್ಬನೇ. ಅವಳು ನನ್ನ ತಾಯಿ ಆಗಿದ್ರು ಅವಳು ದಾಸಿ ಆಗಿದ್ಲು, ಅಂದರೆ ಸೇವೆ ಮಾಡ್ತಾಯಿದ್ರು. ಆದರೆ ಅವಳ ವಾತ್ಸಲ್ಯದಿಂದ ನನ್ನ ಆಕರ್ಷಣೆ ಮಾಡ್ತಾಯಿತ್ತು. ಅಂದರೆ ತಾಯಿಗೆ ನನ್ನ ಮೇಲೆ ಅಷ್ಟೊಂದು ಮಮತೆ, ಮಮತೆ, ಪ್ರೀತಿ, ವಾತ್ಸಲ್ಯ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಪ್ರೀತಿ ವಾತ್ಸಲ್ಯ.
ಸೊ ನನ್ನ ಯೋಗಕ್ಷೇಮಕ್ಕೆ ಸಮರ್ಪಕವಾಗಿ ನೋಡಿಕೊಳ್ಳಲು ಅವಳು ಬಯಸಿದ್ದಳು. ಆದರೆ ಆಕೆ ಸ್ವತಂತ್ರದಲ್ಲದಿಂದ ನನಗಾಗಿ ಏನೇನು ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಈ ಜಗತ್ತು ಸಂಪೂರ್ಣವಾಗಿ ಭಗವಂತನ ವಶದಲ್ಲಿದೆ. ಆದ್ದರಿಂದ ಪ್ರತಿಯೊಬ್ಬನೂ ಬೊಂಬೆಯಾಟದವನು ಕೈಯಲ್ಲಿರುವ ಮರದ ಬೊಂಬೆಯಂತ ಇರುತ್ತಾನೆ. 7ನೇ ಶ್ಲೋಕದಲ್ಲಿ.
ಏಳನೇ ಶ್ಲೋಕ.
7ನೇ ಶ್ಲೋಕ ಓದಿಲ್ಲ.
ಓದಿಲ್ಲ. ಆರು. ಆರೇ ಓದಿದ್ದು.
ಹೌದೌದು. ಸೊ 7ನೇ ಶ್ಲೋಕ ನೆಕ್ಸ್ಟ್ ವೀಕ್ ನೋಡೋಣ. ಇದು
ನಾಳೆ ಬರ್ತೀಯಾ?
ಮಂಗಳವಾರ, ಶುಕ್ರವಾರ 2 ದಿನ. ಬೇಸರ ನೋಡ್ತೀನಿ, ಆದರೆ ಬರ್ತೀನಿ, ಇದ್ರೆ ಇಲ್ಲ. ಬೇಸರ ಈ 2 ದಿನ ಬರ್ತೀನಿ, ಮಂಗಳವಾರ ಶನಿವಾರ.